IT BT ಸಚಿವರು ಅಶ್ವಥ್ ನಾರಾಯಣ ಅವರು ಆಗಿದ್ರು.
sir, ಈಗ
ಈ ಅಕ್ರಮದಲ್ಲಿ ಅವರು ಕೂಡ ಭಾಗಿದಾರ ಸರ್?
ನನಗೆ ಗೊತ್ತಿಲ್ಲ, ಅವ್ರಿಗೆ ಕೇಳಬೇಕು. ಇವ್ರೆ ಅವ್ರು ತಾನೇ ನನ್ನ ರಾಜೀನಾಮೆ ಕೇಳಿದ್ದು. ಅವ್ರು ಕೇಳಿದ್ರು, ವಿರೋಧ ಪಕ್ಷದ ನಾಯಕರು ಕೇಳಿದ್ರು, ಎಲ್ಲರೂ ಮೈ ಮೇಲೆ ಬಿದ್ರಲ್ಲ. ಇವಾಗ ಯಾಕೆ ಏನು ಹೇಳ್ತಾ ಇಲ್ಲ? ಆ ಕಾಲಾವಧಿ ಅಂತೂ ಕ್ಲಿಯರ್ ಇದೆಯಾ? ಯಾವ್ಯಾವ ಫೈನಾನ್ಷಿಯಲ್ ಇಯರ್ನಲ್ಲಿ ಏನೇನಾಗಿದೆ ಅಂತೂ ಸಂಪೂರ್ಣವಾದಂಥ ಕ್ಲಾರಿಟಿ ಇದೆಯಾ? ಅವ್ರ ಅವಧಿನಲ್ಲಿ ಆಡಿಟ್ ಆಗಿದ್ದ? ಮತ್ತು ಅದು ಅವ್ರು ಮಾಡಿರೋ ತಪ್ಪಿಗೆ ನಾನು ರಾಜೀನಾಮೆ ಕೊಡಬೇಕಂತೆ. ಇದು ಪ್ರಶ್ನೆಗಳು ದಯವಿಟ್ಟು ಅವ್ರಿಗೆ ಕೇಳಿ
ಈಗ ಲೆಕ್ಕ ಪರಿಶೋಧಕರ ವರದಿಯಲ್ಲೇ ಈ ತರ ಅವ್ಯವಹಾರ ಬಹಿರಂಗ ಆದ್ಮೇಲೆ ಮತ್ತೆ ತನಿಖೆ ಅಗತ್ಯನೇ? ಅದ್ರ ಮೇಲೆ ಕ್ರಮ ಮಾಡ್ಲಿಕ್ಕೆ ಆಗಲ್ವಾ ಸರ್ಕಾರಕ್ಕೆ?
ನೋಡಿ. ಅವರು 45 ಆಬ್ಜೆಕ್ಷನ್ಸನ್ನು ರೇಸ್ ಮಾಡಿರೋದು. ಆ ಆಬ್ಜೆಕ್ಷನ್ಸನ್ನು ರೇಸ್ ಮಾಡಿರೋದು ಪ್ರೊಸೀಜರಲ್ ಲ್ಯಾಪ್ಸಲ್ಲಿ. ಆ ಪ್ರೊಸೀಜರಲ್ ಲ್ಯಾಪ್ಸ್ ಯಾಕಾಯಿತು, ಹೇಗಾಯಿತು ಅಂತ ನಾವು ತನಿಖೆ ಮಾಡಬೇಕಾಗುತ್ತೆ. ಅವರು ನಮಗೆ ಏನೋ ಒಂದು ಮಾರ್ಗಸೂಚಿಗಳು ಕೊಟ್ಟಿದ್ದಾರೆ, ಅದ್ರ ಮೇಲೆ ನಾವು ತನಿಖೆ ಮಾಡಿಬಿಟ್ಟು ನಾವು ವರದಿ ಕೊಡಬೇಕಾ ವಿನ ಅವರು ಸಂಪೂರ್ಣವಾದಂಥ ತನಿಖೆ ಮಾಡಿಲ್ಲ. ಅವರು ಲ್ಯಾಪ್ಸಸ್ ಏನಾಗಿದೆ ಅದನ್ನು ಎತ್ತಿ ಹಿಡಿದಿದ್ದಾರೆ.
ಸರ್, ಈಗ BJP ಪ್ರತಿಭಟನೆ ಮಾಡೋಕೆ ರೆಡಿ ಆಗ್ತಾ ಇದ್ರೆ 7ನೇ ತಾರೀಕು.
ಏನಕ್ಕೆ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ನೀವು ಒಬ್ಬರ ಪ್ರತಿಭಟನೆ ಮಾಡ್ತಾ ಇದ್ರೆ ಕೇಂದ್ರ ಸರ್ಕಾರದ ವಿರುದ್ಧ ಅಂತ ಅವರು
ಅವರಿಲ್ಲಿ ವಿಧಾನಸೌಧದಲ್ಲಿ
ವಿಧಾನಸೌಧ ಮುಂದೆ ಪ್ರೊಟೆಸ್ಟ್
ಮನಮೋಹನ್ ಸಿಂಗ್
ಪ್ರತಿಭಟನೆ ಮಾಡ್ತಾರೆ.
ಮಾಡ್ತಾರೆ ಸರ್.
ಕಾಲದ ಬಂದಂತಹ ವಿಧಾನಗಳ
ಅವರು ಪ್ರತಿಭಟನೆ ಮಾಡಿದ್ ನಮ್ಮ ಜೊತೆನೇ ಮಾಡ್ಬೋದಲ್ಲ ಕೇಂದ್ರ ಸರ್ಕಾರದ ವಿರುದ್ಧ.
ಅವರು.
ಇಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ ಮಾಡ್ತಾ ಇರೋದಲ್ವ ನಾವು, ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇರೋದಂತ ಮಾಡ್ತಾ ಇರೋದಲ್ವ ಅವರು. ಅವ್ರೇನಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ? ಈಗ ನಮಗೆ 44,000 ಕೋಟಿ ಬಂದಿದ್ದು ನಿಜಾನಾ? ನಿಜ ಇದೆ. ಉತ್ತರ ಪ್ರದೇಶಿಗೆ 2,18,000 ಕೋಟಿ ಹೋಗಿದ್ದು ನಿಜಾನಾ? ನಿಜ ಇದೆ. ಮಧ್ಯಪ್ರದೇಶಿಗೆ 2 ಲಕ್ಷ ಕೋಟಿ ಹೋಗಿದ್ದು ನಿಜಾನಾ? ನಿಜ ಇದೆ. ಬಿಹಾರಿಗೆ 2 ಲಕ್ಷ ಕೋಟಿ ಹೋಗಿದ್ದು ನಿಜಾನಾ? ನಿಜ ಇದೆ. ಮತ್ತು ಏನಕ್ಕೆ ಪ್ರತಿಭಟನೆ? 18,000 ಕೋಟಿ ರೂಪಾಯಿ ನಾವು ಕೇಳಿರೋದು ಅಷ್ಟೇ, ಅದು ಕೊಡ್ತಾ ಇಲ್ಲ ಅಂತ ಪ್ರತಿಭಟನೆ ಮಾಡ್ತಾ ಇರೋದು. ಉದ್ಯೋಗ ಖಾತ್ರಿನಲ್ಲಿ ನಮಗೆ ಏನು ವೇಜ್ ಪೇಮೆಂಟ್ ಬರಬೇಕು, ಇವತ್ತು ನೋಡಿ ಎಲ್ಲ ಮುಖಪುಟದಲ್ಲಿ ಇದೆ ಅಲ್ಲ, ಪತ್ರಿಕೆ ಮುಖಪುಟದಲ್ಲಿ ಇದೆ ಎಲ್ಲ. ಇವತ್ತು ವೇಜ್ ಪೇಮೆಂಟ್ ಕೊಡ್ತಾ ಇಲ್ಲ, ಅದಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ವಿ. ಬರಗಾಲ ಇದೆ, 4-5 ಸರಿ ನಾವು ಹೋಗಿ ಅಲ್ಲಿ ಬಾಗಿಲು ಕಾಕೊಂಡು ಬಂದಿದ್ದೀವಿ ಮಂತ್ರಿಗಳದು. 100 ದಿನ ಇರೋದನ್ನ 150 ದಿನ ಮಾಡ್ರಪ್ಪ ಅಂತ ಉದ್ಯೋಗ ಖಾತ್ರಿ ಯೋಜನೆಯನ್ನು ಅದು ಮಾಡ್ತಾ ಇಲ್ಲ, ಅದ್ರ ಬಗ್ಗೆ ಪ್ರತಿಭಟನೆ ಇದೆ. ಇವರು ಏನು ಪ್ರತಿಭಟನೆ ಇದೆ? ಇವ್ರಿಗೆ ನಿಜವಾಗ್ಲೂ ಕನ್ನಡ, ಕರ್ನಾಟಕ ಮತ್ತು ಕನ್ನಡಿಗರ ಪರವಾಗಿದ್ದರೆ BJPಯವರು ನಮ್ಮ ಜೊತೆ ಕೈ ಜೋಡಿಸ್ತಾರಲ್ಲಿ. ನಾವು ಹೋರಾಟ ಮಾಡ್ತಾ ಇರೋದು ನಮ್ಮ ಜನರಿಗೋಸ್ಕರ. ಕೇಂದ್ರದ ಏನು ಅನ್ಯಾಯ ಆಗ್ತಾ ಇದೆ ಅದ್ರ ವಿರುದ್ಧ. IT exports ಎಷ್ಟು ಗೊತ್ತಾ ಸ್ವಾಮಿ, ಡಿಸೆಂಬರ್ ತನಕ ನಾವು ರಫ್ತು ಮಾಡಿರೋದು 3,29,000 ಕೋಟಿ ರೂಪಾಯಿ. 1 ರೂಪಾಯಿ ಬರ್ತಾ ಇಲ್ಲ. ಇದ್ರ ಬಗ್ಗೆ ಪ್ರತಿಭಟನೆ ಮಾಡಬಾರ್ದಂತಲ್ಲ.
ನಾವು UP ಇರ್ಬೋದು, ಬಿಹಾರ್ ಇರ್ಬೋದು, ಮಧ್ಯಪ್ರದೇಶ್ ಇರ್ಬೋದು, ಅವ್ರಿಗೂ ಅವ್ರ ಜೊತೆನೂ ಹಂಚ್ಕೊಂಡು ತಿನ್ನೋಣ. ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಮಾಡಬೇಕಾಗ್ತದೆ, ಇಲ್ಲ ಅಂತಿಲ್ಲ. ಆದರೆ ಇಷ್ಟನ್ಯಾಯನ, ಇಷ್ಟನ್ಯಾಯ ಏನಕ್ಕೆ? ಆಮೇಲೆ ಇವರೆಲ್ಲ ಭಾಳ ದೊಡ್ಡ, ಹೌದಪ್ಪ, ಅದರಿಂದ ಅವರು ಶಾಲೆ ಕಟ್ತಾ ಇದ್ದಾರೆ, ಅದರಿಂದ ಅವರು ಆಸ್ಪತ್ರೆ ಕಟ್ಟಿಸ್ತಾ ಇದ್ದಾರೆ, ಅದರಿಂದ ಕಾಲೇಜ್ಗಳು ಕಟ್ಟಿಸ್ತಾ ಇದ್ದಾರೆ, ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂದರೆ ಪರವಾಗಿಲ್ಲ. ಆ ದುಡ್ಡಿನಲ್ಲಿ ಇವರು ಧರ್ಮದ ರಾಜಕೀಯ ಮಾಡ್ತಾ ಇದ್ದಾರಲ್ಲ, ಅದೆಷ್ಟು ಸೂಕ್ತ? ಮೋದಿ ಗ್ಯಾರಂಟಿ, ಮೋದಿ ಗ್ಯಾರಂಟಿ ಅಂತ ಇವರೆಲ್ಲರೂ ಹೇಳ್ತಾ ಇದ್ದಾರಲ್ಲ, ಆ ಮೋದಿ ಗ್ಯಾರಂಟಿನಲ್ಲಿ 50% ಕನ್ನಡಿಗರ ಬೆವರಿದೆ. JJMನಲ್ಲಿ ಕನ್ನಡಿಗರ ಬೆವರಿದೆ, ಉದ್ಯೋಗ ಖಾತ್ರಿನಲ್ಲಿ ಕನ್ನಡಿಗರ ಬೆವರಿದೆ, ಎಲ್ಲ ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ಸ್ ಏನಿದೆ ಅದರಲ್ಲಿ ಕನ್ನಡಿಗರ ಬೆವರು 50% ಪಾಲಿದೆ ನಮ್ಮದು. ಸುಮ್ಮನೆ ಇವರು ಪ್ರಚಾರ 100% ತಗೋತಾ ಇರೋದು. ಸೊ ಅದರಿಂದ ಪ್ರತಿಭಟನೆ ಮಾಡಬೇಕಾದ್ರೆ BJPಯವರು ಬನ್ನಿ ನಮ್ಮ ಜೊತೆ ಕೈ ಜೋಡಿಸಿ ಕೇಂದ್ರದ ವಿರುದ್ಧ ಮಾಡಿ, ಕನ್ನಡಿಗರ ಪರವಾಗಿ ಮಾಡಿ, ಒಂದ್ಸರಿ ಅನ್ನ ಕನ್ನಡಿಗರ ಪರವಾಗಿ ನಿಂತ್ಕೊಳ್ಳಿ. ಇನ್ನು ಎಷ್ಟು ರೀತಿಯಾದ ಗುಲಾಮ್ರ ಥರ ಇರ್ತೀರ ಅಲ್ಲಿ.